ಇದೊಂದು ಮಾತು ಹೇಳ್ಬೇಕು ಸರ್, ಇಲ್ಲಿವರೆಗೂ ಎಲ್ಲಿ ಹೇಳಿಲ್ಲ ನಾನು.
ಹ್ಞೂ
ಒಂದು ಹುಡುಗಿ ಜೊತೆ ನಾನು ವಿಡಿಯೋ ಮಾಡಿ, ಆ ಹುಡುಗಿಗೂ ನೇಮ್ ಆಯ್ತಿಲ್ಲ ಅಂತಲ್ಲ, ಆ ಹುಡುಗಿಯಿಂದ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀನಿ.
ಪೊಲೀಸ್ ಸ್ಟೇಷನ್ಗ?
ಹ್ಞೂ, ಒಂದು ಹುಡುಗಿಯಿಂದ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀನಿ.
ಒಂದು ಹುಡುಗಿಯಿಂದ?
ಹುಡುಗಿ ಹೆಸರು ನಾನು ಹೇಳ್ಕೊಳ್ಳಲ್ಲ, because ಅವರು ಇವಾಗ ಒಂದೇ ಒಳ್ಳೆ ಸ್ಟೇಜಲ್ಲಿ ಇದ್ದಾರೆ.
ಓಕೆ, ಯಾಕೆ, ರೀಸನ್ ಏನು?
ರೀಸನ್ ಏನಂದರೆ, ನನ್ನ ಜೊತೆ ಮಾಡಿರೋ ವಿಡಿಯೋನ ಡಿಲೀಟ್ ಮಾಡು ಅಂತ. ಒಂದು ಕೆಟ್ಟ ವಿಡಿಯೋ ಇಲ್ಲ, ಎಲ್ಲ ಸೆಂಟಿಮೆಂಟ್ ವಿಡಿಯೋ, Content ವಿಡಿಯೋ. ಏನಕ್ಕೆ ಹೆಂಗೆ ಹೇಳ್ಬಿಡ್ತು ಅಂತಂದರೆ, ಇಲ್ಲಮ್ಮ ಎಪ್ಪತ್ತು ವಿಡಿಯೋ ಮಾಡಿದ್ದೀನಿ, ಓಕೆ ಟೋಟಲ್ ಒಂದು ಅರವತ್ತು ಎಪ್ಪತ್ತು ವಿಡಿಯೋ ಮಾಡಿದ್ದೀನಿ. ಎಪ್ಪತ್ತು ವಿಡಿಯೋ ಎಲ್ಲ ಪ್ಲ್ಯಾಟ್ಫಾರ್ಮಲ್ಲಿ ಹಾಕಿದ್ದೀನಿ, ನಾಲ್ಕು ಪ್ಲ್ಯಾಟ್ಫಾರ್ಮು, ಏಳು ಸೆವೆನ್ ಇಂಟು ಫೋರ್ ಅಂತಂದರೆ ನನಗೆ ಇನ್ನೂರ ಅರವತ್ತು ವೀಡಿಯೋಗಳನ್ನ ಅಟ್ ಅ ಟೈಮ್ ಡಿಲೀಟ್ ಮಾಡು ಅಂದಾಗ ನನ್ನ ಅಕೌಂಟ್ ಏನಾಗಬೇಕು?
ಪಾಯಿಂಟ್.
ತಲೆನೇ ಕೆಡಿಸ್ಕೊಳ್ಳಿಲ್ಲ, ನಿಮ್ಮ ಅಕೌಂಟ್ ಏನಾದ್ರೇನೋ ಹೋಗ್ತೀಯಾ ಇಲ್ಲ ನಾನು ಸೂಸೈಡ್ ಮಾಡ್ಕೊಬಿಡ್ತೀನಿ. ರೀಸನ್ ಏನಂದರೆ ನನಗೆ ಮದುವೆ ಆಗಿದೆ, ಮದುವೆಗೆ ಸೆಟ್ ಆಗಿದೆ, ನಂಗೆ ಮನೇಲಿ ಒಪ್ತಾ ಇಲ್ಲ ಅಂತ. ಓಕೆ ಓಕೆ ಅಂತ, ಇಲ್ಲಮ್ಮ ಅರ್ಥ ಮಾಡ್ಕೊ, ನಿಮ್ಮ ಅವ್ರ ಹತ್ರ ನಾನು ಮಾತಾಡ್ತೀನಿ, ತುಂಬ ಎಫೆಕ್ಟ್ ಆಗುತ್ತೆ ಅಕೌಂಟ್ ಸರ್. ಮೂರು ಎರಡು ತಿಂಗಳು ಎರಡು ತಿಂಗಳು ಅಕೌಂಟ್ ಫುಲ್ಲು ಡೌನ್ ಆಯ್ತು ಸರ್.
ಓಕೆ.
ಆ ಒಂದು ಇಂಟೆನ್ಷನಲ್ಲಿ ನನಗೆ ಆ ಹುಡುಗಿಗೆ ಮೇಲೆ ನಂಗೆ ಯಾವುದೋ ಕೋಪ ಇಲ್ಲ, ಬಟ್ ಸುಳ್ಳು ಹೇಳ್ಬಿಟ್ಟು ಯಾವುದೋ ಒಂದು ಚಾನಲಲ್ಲಿ ಅವಳಿಗೆ ಲೀಡ್ ಕ್ಯಾರೆಕ್ಟರ್ ಸಿಕ್ಕಿದೆ ಅಂದ್ಬಿಟ್ಟು ಈ ಥರ ಸುಳ್ಳು ಹೇಳೋ ಅವಶ್ಯಕತೆ ಇರಲಿಲ್ಲ.
ಓ ಹಂಗಾಯ್ತು.
ಫೇಸ್ ರೆಕಗ್ನೈಸಿಂಗ್ ಏನಾಯಿತು ಮಾಡಿದ್ದೇನಾಯ್ತು, ಏನಾದ್ರು ಕೆಟ್ಟ ವಿಡಿಯೋ ಮಾಡಿದ್ದೀನಾ, ಒಂದೇನಾದರೂ ಬ್ಯಾಡ್ ವಿಡಿಯೋಗಳು ಮಾಡಿದ್ದೀನ ಅವ್ರ ಹತ್ರ ಒಂದು ತೋರಿಸ್ಬಿಡ್ಲಿ. ಸ್ಟೇಷನ್ ಕರ್ಕೊಬಂದರು, ಬಸವೇಶ್ವರ ನಗರ ಸ್ಟೇಷನ್ಗೆ ಹೋಗಿದ್ದೀವಿ, ಮುಂದೆ ಕುಂತಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ನನಗೆ ನಿನ್ನ ನಿನ್ನ ಬೆಸ್ಟ್ ಫ್ರೆಂಡು, ನನ್ನ ಲೈಫಲ್ಲಿ ನೀನು ಇತ್ತು ಅಂತಂದರೆ ನಾನು ಏನೋ ಆಗ್ತೀನಿ ಅಂತ ಹೇಳಿದ ಹುಡುಗಿ ವಿತಿನ್ ಸೆಕೆಂಡ್ ಅಲ್ಲಿ ಸ್ಟೇಷನ್ ಮುಂದೆ ನನ್ನ ವಿಡಿಯೋ ಡಿಲೀಟ್ ಮಾಡ್ತೀಯೋ ಇಲ್ವೋ, ಆ ಫ್ಲೋ ಚೇಂಜ್ ಆಗೋಯ್ತು. ಏನಕ್ಕೆ ಬಂದೆ ನೀನು? ನಾನು ಕರ್ದಿಲ್ಲ ಸರ್, ಇವಾಗೂ ಹೇಳ್ತೀನಿ ನಾನು ಕರ್ದಿಲ್ಲ ಬಾ ಸರ್. ನಮ್ಮ ಟೀಮಲ್ಲಿ ತುಂಬ ಜನ ಹುಡುಗಿರು ಬಂದರು ಹೋದ್ರು. ತನುಗೌಡ ಅಂತ ಪಾಪ ಶೀಸ್ ಇವಾಗೂ ನನ್ನ ಜೊತೆ ಇದ್ದಾರೆ, ಎಲ್ಲರಿಗೂ ಸಪೋರ್ಟ್ ಮಾಡ್ತೀವಿ ಸರ್. ನನ್ಗೆ ಯಾರೂ ನಾನು ಇನ್ನೊಂದು ನನ್ನ ಲೈಫಲ್ಲಿ ಇವಾಗ ಫಾಲೋವರ್ಸು ನೇಮ್ ಐತೆ, ಇವ್ರ ಜೊತೆ ವಿಡಿಯೋ ಮಾಡಿ ನಂಗೆ ಇನ್ನೂ ವೈರಲ್ ಆಗುತ್ತೆ. ನಾನು ಯಾವಾಗೂ ಸೆಲೆಕ್ಟ್ ಮಾಡೋದೆ ಜೀರೋ ಅಂತ ಇದ್ದವ್ರಿಗೆ, ಬೆಳಿಬೇಕಂತ ಆಸೆ ಇದ್ದವ್ರಿಗೆ ಫ್ರೆಂಡ್ ಬಾಂಡಿಂಗ್ ಕೊಟ್ಬಿಟ್ಟು ಅವ್ರನ್ನ ಪುಷಪ್ ಮಾಡ್ತೀವಿ. ಇನ್ನೊಂದು ಹುಡುಗಿರ್ ಫೇಸ್ ಬೇಗ ರೆಕಗ್ನೈಸ್ ಆಗುತ್ತೆ, ಬೇಗ ಫಾಲೋವರ್ಸ್ ಆಗುತ್ತೆ. ಯಾವಾಗ ಒಂದು ನೇಮು ಫೇಮು ಫಾಲೋವರ್ಸ್ ಬಂತ ಈ ಸ್ಟೆಪ್ ಏನಕ್ಕೆ ಅಂತ ಒದ್ಬಿಡ್ತಾರೆ.
ಹಾಂ,
ಏನಕ್ಕೆ ಇವಾಗ ಹತ್ತಿದ್ದೀನಿ ಮೇಲೆ ನಾನು, ಇಲ್ಲಿಂದ ನನಗೆ ಇವಾಗ ಒಂದು ದೊಡ್ಡ ಸ್ಟೇಜಲ್ಲಿ ದೊಡ್ಡ ಸ್ಕ್ರೀನಲ್ಲಿ ಚಾನ್ಸ್ ಸಿಕ್ಕೈತೆ, ಇವ್ನು ಏನಕ್ಕೆ ಇವ್ನ ಪ್ರೊಫೈಲಲ್ಲಿ ವಿಡಿಯೋ ಇತ್ತು ನಂಗೆ ಏನೋ ಡೌನ್ ಆಗ್ಬಿಡುತ್ತೆ ಅನ್ನೋ ಆಟಿಟ್ಯೂಡ್ಗಳು
ಏನನ್ಸುತ್ತಾಗ ನಿಮಗೆ?
ಸರ್. ಥೂ, ಇಂಥ ಹುಡುಗಿರು ಇರ್ತಾರ ಅಂತ ಅನ್ಸ್ಬಿಡ್ತು ಸರ್. ಸರ್ ನಾ ಯಾವುದೇ ಕಾರಣಕ್ಕೂ ಸ್ಟೇಷನ್ಗಳಿಗೆಲ್ಲ ಹೋಗಿಲ್ಲ. ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮಗೆ ಮೇಷ್ಟ್ರು ಗೊತ್ತಿಲ್ಲ ಸರ್. ಮನೆಗೆ ಬಂತು ಅಂದ್ರೆ ನಮ್ಮ ಅಪ್ಪ ಅಮ್ಮ ನಮ್ಮ ಮನೆಗೆ ಕರ್ಕೋದಾಗ ಮಗಳ ಥರ ನೋಡ್ಕೋತಾರೆ ಎಲ್ಲರನ್ನು. ಬಮ್ಮ ಕೂತ್ಕೊಮ್ಮ, ಆ ಥರ ಮಗಳ ಥರ ನೋಡ್ಕೋತಾರೆ. ನಾವು ಹಳ್ಳಿ ಕಡೆಯವರು ಆ ಪ್ರೀತಿನ ಇದೇ ಮಾಡೇ ಮಾಡ್ತಾರೆ, ಓಕೆನಾ. ಅಂಥವು ಸ್ಟೇಷನ್ಗೆ ಹತ್ತಿಸ್ಬಿಟ್ರ ಅಲ್ಲಿ ಸರ್ ಹೆಂಗ್ ಚೇಂಜು ಗೊತ್ತಾ, ನಂಗೆ ಇಷ್ಟ ಇಲ್ಲ, ನಾನೇನು ಬಂದಿಲ್ಲ, ನಾನು I am artist. ನೀನು ಆರ್ಟಿಸ್ಟ್ ಆಗಿ ನನ್ನ ಜೊತೆ ವಿಡಿಯೋ ಮಾಡಕ್ಕೆ ಯಾಕೆ ಬಂದೆ
ಅದು ಒಪ್ಕೊಂಡೆ ಮಾಡ್ಬೇಕಲ್ಲ ಹಿಂಸೆ ಪಟ್ಟಂತ ಸಾಧ್ಯ ಅಲ್ವಾ?
ಸರ್? ನಾನು ಮೆಂಗ್ ಹಿಂಸೆ ಬಟ್ ಸರ್ ಒಂದ್ ಸರ್ ಒಂದು ಒಂದು ದಿನ ನಾನು ಅವ್ರ ಏರಿಯಾಗೆ ಹೋಗಿಲ್ಲ, ಎಲ್ಲ ನಮ್ಮ ಏರಿಯಾಗೆ ಬಂದು ನನ್ನ ಜಾಗದಲ್ಲಿ ವೆಯ್ಟ್ ಮಾಡಿ ವಿಡಿಯೋ ಮಾಡ್ದಂಥವ್ರು ಅಲ್ಲಿ ಹೋಗ್ಬಿಟ್ಟು ನನ್ಗೆ ಇಷ್ಟನೇ ಇಲ್ಲ, ವಿಡಿಯೋ ಮಾಡೋದಕ್ಕೆ ಆಗಲ್ಲ ಅಂತ ಏನಕ್ಕೆ ಕೇಳಬೇಕು? ನನಗೆ ಇವಾಗೂ ಸರ್ ದೊಡ್ಡ ಚಾನಲಲ್ಲಿ ಇದ್ದಾರೆ ಹುಡುಗಿ, ಒಳ್ಳೇದಾಗ್ಲಿ, ಕಂಗ್ರ್ಯಾಚುಲೇಷನ್. ಇನ್ನ ನಮ್ಮ ಕಡೆಯಿಂದಂತೂ ನಾವು ಯಾವುದೇ ರೀತಿ ಕೆಟ್ಟದ್ ಮಾಡೋದಕ್ಕೆ ಇಷ್ಟಪಡಲ್ಲ, ಬೆಳಿಲಿ. ಬಟ್ ಬೆಳೆದಿರೋ ಹತ್ತಿರೋ ಸ್ಟೆಪ್ನ ಮರಿತೀರಾ ಗೊತ್ತಾ, ಅವಾಗಲೇ ನೀವು ಸಾಯ್ತೀರಾ. ಯಾವಾಗ ಒಬ್ಬ ವ್ಯಕ್ತಿ ನಾನು ಬೆಳೆದಿದ್ದೀನಿ, ನಾನು ಮೆರೆದಿತಾ ಇದ್ದೀನಿ ಅಂತಾರಲ್ಲ, ಅವಾಗಲೇ ಅವ್ರು ಡೌನ್ ಆಗ್ತಾರೆ. ಇದನ್ನ ಅರ್ಥ ಮಾಡ್ಕೋಬಿಡಿ
ಎಲ್ಲೂ ಸಿಕ್ಕಿಲ್ವ ಅವ್ರು ನಿಮ್ಗೆ ಎದುರುಗಡೆ ಮುಖತಃ?
ಸರ್. ನೋಡೋಕೆ ಇಷ್ಟ ಇಲ್ಲ ಸರ್ ಮುಖನ,
ಅಲ್ಲ, ಅಕಸ್ಮಾತಾಗೂ ಸಿಕ್ಕಿಲ್ವಾ?
ಸಿಕ್ಕಿಲ್ಲ ಸರ್. ದಯವಿಟ್ಟು ಸಿಗೋದು ಬೇಡ ಸರ್, ಮುಖ ನೋಡೋಕೆ ನಂಗೆ ಇಷ್ಟ ಇಲ್ಲ.
ಬಟ್ ಆ ಆ ಟೂ ಹಂಡ್ರೆಡ್ ಪ್ಲಸ್ ವೀಡಿಯೋಸ್ನ ಡಿಲೀಟ್ ಮಾಡಿದ್ರ?
ಡಿಲೀಟ್ ಮಾಡಿದೆ ಸರ್. ಸ್ಟೇಷನ್ಗೆ ಹೋಗಿ ಬರ್ಕೊಟ್ರು ಬರ್ಕೊಟ್ಟು ಅವರು ಅವ್ರಿಗೆ ಬೈತಾ ಇದ್ದಾರೆ, ನೀನು ಯಾಕಮ್ಮ ವಿಡಿಯೋ ಮಾಡಕ್ ಹೋದೆ?
ಬರ್ಕೊಟ್ಟು
ಇಲ್ಲ ನಾನು ಅವಾಗ ಮಾಡಿದೆ, ನಾನು ಇವಾಗ ಸತ್ತೋಗ್ಬಿಡ್ತೀನಿ, ಸೂಸೈಡ್. ಅವೆಲ್ಲ ಸುಳ್ಳು ಸರ್, ನಾನು ಸೂಸೈಡ್ ಮಾಡ್ಕೋತೀನಿ ಅವೆಲ್ಲ ಸುಳ್ಳು. ನಂಗೊಂದು ಒಳ್ಳೆ ಚಾನ್ಸ್ ಸಿಗಿದೆ, ನನಗೆ ಇದೀನಿ ನಾನು, ನನಗೆ ನನ್ನ ಕ್ಯಾರೆಕ್ಟರ್ ನಂಗೆ ತುಂಬ ಇಂಪಾರ್ಟೆಂಟು, ನಾನು ವಿಡಿಯೋ ಡಿಲೀಟ್ ಮಾಡು ಅಂತ ಕೇಳಿದರೆ ಬೇರೆ ಆಗೋದು. ನನಗೆ ಮದುವೆ ಫಿಕ್ಸ್ ಆಗ್ಬಿಟ್ಟಿದೆ, ಸುಳ್ಳು ಏನಕ್ಕೆ ಬೇಕು, ನಂಗೆ ಮದುವೆ ಫಿಕ್ಸ್ ಆಗ್ಬಿಟ್ಟಿದೆ, ನಾಳೆ ನನಗೆ ಮದುವೆ ಆಗೋಗುತ್ತೆ, ನೀನು ವಿಡಿಯೋ ಡಿಲೀಟ್ ಮಾಡಿಲ್ಲ ಅಂದ್ರೆ ನಂಗೆ ಮದುವೆ ಆಗೋ ಹುಡುಗ ನಂಗೆ ತಾಳಿ ಕಟ್ಟಲ್ಲ ಅನ್ನೋ ರೇಂಜಾಗಿ ಹೇಳ್ಬಿಟ್ರು ಅಲ್ಲಿ ಸ್ಟೇಷನಲ್ಲಿ. ನೋಡಿದ್ರೆ ಯಾವ ಮದುವೆ ಇಲ್ಲ ಏನಿಲ್ಲ. ನಾನು ಅದನ್ನ ಫಾಲೋ ಅಪ್ ಮಾಡಲ್ಲ. ನಮ್ಮ ಗ್ರೂಪಲ್ಲಿ ಇರ್ತಾರೆ ಎಲ್ಲ ಹುಡುಗರು ಇರ್ತಾರಲ್ಲ, ಗ್ರೂಪಲ್ಲಿ ಕಳಿಸ್ತಾರೆ, ನೋಡೋ ಮಗ ಹೋಗಿದ್ದಾಳೆ, ಓಕೆ ಬಿಟ್ಟಾಕು.
ಈಗ ಬೇರೆ ಹೆಣ್ಮಕ್ಳು ನಿಮ್ಮ ಟ್ರಿಪ್ ಬಂದಾಗ ನಿಮ್ಮ ತಲೆಯಲ್ಲಿ ಏನು ನೋಡ್ತಾ ಇರುತ್ತೆ?
ಸರ್ ಭಯ ಆಗುತ್ತೆ ಸರ್ ವಿಡಿಯೋ ಮಾಡಕ್ಕೆ ಹುಡುಗಿ ಜೊತೆ, ಎಲ್ಲಿ ಉಲ್ಟಾ ಹೊಡೆದ್ಬಿಡ್ತಾರೆ ಅನ್ನೋ ಥರ ಆಗ್ಬಿಟ್ಟಿದೆ. ಸೊ ಇವಾಗ ಏನು ಮಾಡ್ತಿದೀವಿ, ನಮ್ಮ ಹಳೆ ಫ್ರೆಂಡ್ಸ್ಗಳು ಯಾರಿದ್ದಾರೆ ಅವ್ರಿಗೆ ಹೊಸಬ್ರು ನಾವು ಚಾನ್ಸ್ ಕೊಟ್ಬಿಟ್ಟು ನಾವು ಕೆಟ್ಟ ಸರ್. ಒಂದು ಕೊಲಾಬ್ ಕೊಟ್ಟರೆ ಅವ್ರಿಗೆ ಹಬ್ಬ ಅಂದ್ರೆ ಐದು ಸಾವಿರ ಆರು ಸಾವಿರ ಫಾಲೋವರ್ಸ್ ಒಂದು ವಿಡಿಯೋದಲ್ಲಿ ಆಗ್ತಾರೆ ಸರ್.
ಕರೆಕ್ಟ್.
ನಮ್ಮ ಹುಡುಗರು ಕೊಲಾಬ್ ಕೊಟ್ಟರೆ ಆಗಲ್ಲ, ಒಂದು ವಿಡಿಯೋ ನಾನು ಒಂದು ಮಿಲಿಯನ್ ನೋಡ್ತಂದ್ರೆ ಐದು ಸಾವಿರ ಫಾಲೋವರ್ಸ್ ಆಗಿರ್ತಾರೆ ಅವ್ರಿಗೆ.
ಹುಡುಗಿರಿಗೆ ಯಾಕಂಗೆ
ಹುಡುಗಿರಿಗೆ ನಮ್ಮ ಜನ ಹುಡುಗಿರ್ನ ಬೇಗ ಫಾಲೋ ಮಾಡ್ತಾರೆ, ಸೀರಿಯಸ್ ಆಗಿ ಸರ್,
ಈಗ ಗೊತ್ತಿಲ್ಲ ಈ ಲಾಜಿಕ್. ಅಂದರೆ ಹೆಣ್ಮಕ್ಳಿಗೆ ಬೇಗ ಫಾಲೋವರ್ಸ್ ಆಗ್ತಾರೆ.
ಬೇಗ ಫಾಲೋವರ್ಸ್ ಆಗ್ಬಿಡ್ತಾರೆ. ಒಂದು time face recognising face viral ಆಗುತ್ತೆ ಅಂತಂದ್ರೆ ಅಕೌಂಟ್ ಹುಡುಕ್ಬಿಟ್ಟಾರು ಫಾಲೋ ಮಾಡ್ತಾರೆ.
ಹಾಂ, ಓ
ನಾನು ನನ್ನ ಫ್ರೆಂಡ್ ವಿನಯ್ಗೆ ಒಂದು ಕೊಲಾಬ್ ಕೊಟ್ಟಿದ್ದೆ, ಒನ್ ಮಿಲಿಯನ್ ವ್ಯೂಸ್ ರೀಚ್ ಆಗಿದೆ.
ಹಾಂ
ಅವನಿಗೆ ಒಂದು ಎಂಬತ್ತು ನೂರೈವತ್ತು ವಿಡಿಯೋ ಫಾಲೋವರ್ಸ್ ಅವನಿಗೂ ಬಂದಿದೆ, ನನಗೂ ಬಂದಿದೆ.
ಹಾಂ
ಅದೇ ಒನ್ ಮಿಲಿಯನ್ ಹುಡುಗಿ ಕೊಟ್ಟಿದ್ರೆ ಅವ್ಳಿಗೆ ಎರಡೂವರೆ ಸಾವಿರ ಫಾಲೋವರ್ಸ್ ಹೋಗಿರೋರು. ಅವಳು ಐಡಿ ಯಾರು ಇವಳು, ಹುಡುಗಿ ಚೆನ್ನಾಗವಳೆ, ಫಿಗರ್ ಚೆನ್ನಾಗಿದೆ. ನಮ್ಮ ಜನಗಳ ಮೆಂಟಾಲಿಟಿ ಸರ್. ಇಲ್ಲಿ ಆಟ ಆಗಿರೋ ಬಟ್ಟೆ ಹಾಕಿದ್ರೆ ತೂ ನೀನು ಆಟ ಆಗಿರೋ ಬಟ್ಟೆ ಹಾಕ್ತೀಯಾ, ತೂ ನೀನು ಶೋ ಅಪ್ ಮಾಡ್ತೀಯ ಅಂತಾರೆ.
ಹ್ಞೂ
ನಮ್ಮ ಜನ ಹೋಗಿ ನೋಡೋದೇ ಅದು ಸರ್. ಅವಳು ಸೀರೆಗೆಲ್ಲ ಎಲ್ಲ ಉಟ್ಕೊ ಬಂದಿತ್ತು ಅಂತಂದ್ರೆ, ಸೀರೆ ಉಟ್ಟವಳೆ ಚೆನ್ನಾಗವಳೆ ಲೈಕು. ಬಟ್ ಇವಾಗ ಯಾವ್ದು ನೆಗೆಟಿವ್ ಆಟ ಕಾಣಿಸ್ಬಿಡು, ಏಯ್ ಆಟ ಮಗ ನೋಡ ಮಗ ಹೆಂಗ ಹಾಕೋ ಡ್ರೆಸ್ಸು, ಬ್ಯಾಡ್ ಕಮೆಂಟ್ ಹಾಕ್ರೋ ಬ್ಯಾಡ್ ಕಮೆಂಟ್ ಹಾಕ್ರೋ ಅಂತ ಗ್ರೂಪ್ಗಳು ಗ್ರೂಪ್ಗಳು ಗ್ರೂಪ್ಗಳಿಗೆ ಶೇರ್ ಮಾಡ್ತಾರೆ, ಗ್ರೂಪ್ ಗ್ರೂಪ್ಗೆ ಶೇರ್ ಮಾಡ್ತಾರೆ.
ಓ, ಅಂತ ಮನಸ್ಥಿತಿನಾ? ಓ, ಹಂಗೆ ಶೇರ್ ಮಾಡ್ತಾರಾ? ಓ, ಇದೆಲ್ಲ ಆ್ಯಕ್ಚುಲಿ ನಮ್ಗೆ ಗೊತ್ತಿಲ್ಲದೆ ಇರೋ ವಿಷಯ ಇವತ್ತು ದಚ್ಚುವಿಂದ ತಿಳ್ಕೊತಾ ಇದ್ದೀವಿ ಸೋಷಿಯಲ್ ಮೀಡಿಯಾ ಹೆಂಗೆ ವರ್ಕ್ ಆಗ್ತಿದೆ ಅಂತ.
ಎಲ್ಲ ಒಂದೊಂದು ಗ್ರೂಪ್ಗಳು ಆಡ್ ಮಾಡ್ಕೋತಾರೆ, ಒಂದೊಂದು ಗ್ರೂಪಲ್ಲಿ ಹತ್ತು ಜನ ಇಪ್ಪತ್ತು ಇಪ್ಪತ್ತು ಜನ ಇಟ್ಕೋತಾರೆ.
ಹಾಂ,
ಒಬ್ಬರನ್ನ ಟಾರ್ಗೆಟ್ ಮಾಡ್ಬೇಕಂದ್ರೆ ಅಲ್ಲಿ ಟಾರ್ಗೆಟ್ ಮಾಡಿ ಗ್ರೂಪ್ ಚಾನಲ್ಗೆ ಹಾಕ್ತಾರೆ.
ಈ ಡಿಜಿಟಲ್ ಪ್ಲ್ಯಾಟ್ಫಾರ್ಮಲ್ಲಿ ಇರೋರೆಲ್ಲ ಒಂದೇ ಗ್ರೂಪಲ್ಲಿ ಇಲ್ವಾ ನೀವು?
ಇಲ್ಲ ಸರ್, ಒಬ್ಬೊಬ್ರು ಕ್ರಿಯೇಟರ್ ಕಂಡ್ರೆ ಇನ್ನೊಬ್ರು ಕ್ರಿಯೇಟರ್ಗೆ ಆಗಲ್ಲ ಸರ್.
ಹಾಂ,
ಅವ್ನು ಬೆಳೆಯೋದ್ ಕಂಡ್ರೆ ಇವ್ನು ಬೆಳೆಯೋದಾಗಲ್ಲ. ರಿಯಾಲಿಟಿ ಸರ್. ನಾವು ನೋಡೋದಕ್ಕೆ ಮೇಲೆ ಇನ್ಫ್ಲೂಯೆನ್ಸರ್, ಏಯ್ ಅವ್ನು ಬೆಳೀತಾವನ, ಅವನು ಚಾಲೆಂಜಿಂಗ್ ಆಗಿದ್ದೀವಿ, ಓಕೆ ನಾನು ಅವ್ನ ಅಪೋಸಿಟ್ ನಾನು ಬೆಳಿಬೇಕು, ಚಾಲೆಂಜಿಂಗ್ ಇದೆ. ಬಟ್ ಒಬ್ರು ಕೊಂಡ್ರೆ ಒಬ್ರಿಗೆ ಆಗಲ್ಲ. ಮುಂದೆ ಚೆನ್ನಾಗಿ ಮಾತಾಡ್ತೀವಿ, ಇದ್ದೋಗಿ ನಮ್ಮ ಬಗ್ಗೆನೇ ಮಾತಾಡ್ತೀರಿ.
ಇದು ಹೆಣ್ಮಕ್ಳಿಗೂ ಅನ್ವಯಿಸುತ್ತಾ?
ಹೆಣ್ಮಕ್ಳು ಸರ್, ಹುಡುಗರು ಪರವಾಗಿಲ್ಲ, ಒಂದು ರೇಂಜ್ಗೆ ಒಂದಾಗ್ಬಿಡ್ತಾರೆ. ಹುಡುಗಿರ್ಗಂತೂ ಇನ್ನೂ ಆಗಲ್ಲ. ಒಂದು ಹುಡುಗಿ ಕಂಡ್ರೆ ಇನ್ನೊಂದು ಹುಡುಗಿಗೆ ಆಗಲ್ಲ.
ಓ, ಮತ್ತೀಗ ಯಾವುದೋ ಮೀಟಪ್ ಎಲ್ಲ ನಡೆಯುತ್ತಲ್ಲ ಡಿಜಿಟಲ್ ಮೀಡಿಯಾ, ಹ್ಞೂ, ಎಲ್ಲರೂ ಒಟ್ಟಿಗೆ ವಿಡಿಯೋ ಮಾಡ್ತಾರೆ, ಬ್ಲಾಗ್ಸ್ ಮಾಡ್ತಾರೆ.
ಖುಷಿಯಾಗಿರ್ತಾರೆ ಸರ್ ಅಲ್ಲಿ, ಖುಷಿಯಾಗಿರ್ತಾರೆ, ವಾವ್ ಅನ್ನೋ ಥರ ಇರ್ತಾರೆ.
ಹಾಂ.
ಅವ್ರದ್ದು ಏನಾದ್ರು ಅಕೌಂಟ್ ಗ್ರೋತ್ ಆಗ್ಬಿಟ್ರೆ ಇದಾಗ್ಬಿಡುತ್ತೆ. ನನ್ನ ಫ್ರೆಂಡ್ ಒಬ್ರು ಆ್ಯಕ್ಚುಲಿ ಮಧು ಭೈರಪ್ಪ ಅಂತ, she is my friend. ಅವರು ಇವಾಗ ಯಜಮಾನ ಸೀರಿಯಲಲ್ಲಿ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡ್ತಿದ್ದಾರೆ ಮೇನ್ ಲೀಡಲ್ಲಿ. She is good. ಪಾಪ ಆ ಹುಡುಗಿ ಬೆಳೆದಾಗಲೇ ಆ ಹುಡುಗಿ ಜೊತೆ ಇದ್ದಂಥ ಫ್ರೆಂಡ್ಗಳೇ ಅವ್ರ ಸೀರಿಯಲಲ್ಲಿ ಹೀರೋಯಿನ್ ಆಗಿ ಆ್ಯಕ್ಟ್ ಅಂದ ತಕ್ಷಣ ಪಾಪ ಅವಳ ಮೇಲೆ ಉಟ್ಕೊಬಿಟ್ರು. ಅವಳನ್ನು ಕಾಲ್ ಮಾಡಿ ಹೇಳಿದ್ಲು. ನಮ್ಮ ಟೀಮ್ ಅವ್ರು ಎಲ್ಲರೂ ನಾವು ಹುಡುಗಿಗೆ ಸಪೋರ್ಟ್ ಮಾಡಿ ಎಲ್ಲರೂ ಸ್ಟೋರಿ ಹಾಕಿದ್ವಿ, ಎಲ್ಲರೂ ಕಮೆಂಟ್ ಹಾಕಿದಾಗ ಅವಳೊಂದು ಚಾನಲ್ ಹೇಳಿದ್ಲು, ನಮ್ಮ ಟೀಮ್ ಖುಷಿಗೆ ಬಂದು ಎಲ್ಲರೂ ಸಪೋರ್ಟ್ ಮಾಡೋದು ಅಂತ. ಬಟ್ ಅದೇ ಮಧು ಭೈರಪ್ಪ ಒಂದು ರೇಂಜ್ಗೆ ಹೋದಾಗ ಅವ್ರ ಜೊತೆ ಇದ್ದಂಥ ಫ್ರೆಂಡ್ಸ್ಗಳು, ಅವ್ರ ಜೊತೆ ಇದ್ದಂಥ ಹುಡುಗಿರುಗಳೇ ಅವ್ರ ಮೇಲೆ ಅಪೋಸ್ ಮಾತಾಡೋಂಗೆ, ಅಪೋಸ್ ಇದು ಮಾಡೋ ಥರ ಆಗೋಯ್ತು. ನಾವು ಒಂದು ಫ್ರೆಂಡು, ಒಂದು ನಮ್ಮ ಫ್ರೆಂಡ್ ಅಂತ ಒಂದು ಏನೋ ಶೇರ್ ಮಾಡಿರ್ತೀವಿ ಸರ್, ನನ್ಗೆ ನೀವು ಫ್ರೆಂಡು ಅಂತ ಪರ್ಸ್ನಲ್ ಒಂದು ಶೇರ್ ಮಾಡಿದಾಗ ಈ ಪರ್ಸ್ನಲ್ ಇನ್ನೊಬ್ರಿಗೆ ಹೋಗ್ಬಿಟ್ಟು ಅವ್ರಿಗೆ ಹೇಳಿರ್ತಾರೆ. ನನ್ನ ಲೈಫಲ್ಲೂ ಆಗಿದೆ ಇದು
ಸೊ ಡಿಜಿಟಲ್ ಮೀಡಿಯಾದಲ್ಲಿ ಗುಡುಗು ಮಿಂಚು ಮಳೆ ಎಲ್ಲ ನಡೀತಾ ಇದೆ
ಸರ್. ಇಲ್ಲಿ ಡಿಜಿಟಲ್ ಮೀಡಿಯಾದಲ್ಲಿ ಮೇಯ್ನ್ ಒಂದು ಕೇಳ್ತೀನಿ ಕೇಳಿ, ನಮ್ಮದೊಂದು ನೇಮ್ ಇರುತ್ತೆ.
ಹಾಂ ಹಾಂ
ಒಂದು ಹುಡುಗಿ ಬಂದು ಆ್ಯಕ್ಟ್ ಮಾಡಿರ್ತಾಳೆ, ಅವ್ರ ಜೊತೆ ಒಂದು ವೀಡಿಯೋ ಮಾಡಿರ್ತೀನಿ, ಕಂಟೆಂಟ್ ಮಿಲಿಯನ್ ಓಡಿರುತ್ತೆ.
ಹಾಂ
ಮಿಲಿಯನ್ ಓಡಾದ್ಮೇಲೆ ಏನು ಬಂದಿರುತ್ತೆ ಗೊತ್ತಾ? ಏಯ್ ನೀನು ಅವನ ಜೊತೆ ವೀಡಿಯೋ ಮಾಡ್ತಿದ್ದೆ ಅವ್ನು ಸರಿ ಇಲ್ಲ ಅಂತ ಬಂದಿರುತ್ತೆ, ಸರಿ ಇಲ್ಲ ಅಂತ ಅವ್ಳಿಗೆ ಮೆಸೇಜ್ ಬಂದಿರುತ್ತೆ. ಇದಾಗಿರೋ ಇನ್ಸಿಡೆಂಟು. ಲೇ ಈ ಥರ ಮೆಸೇಜ್ ಹಾಕಿದ್ರೆ ನೀವು ಸರಿ ಇಲ್ಲ ಅಂತ ಹುಡುಗಿ ನಾನು ಕಳಿಸಿದ್ಲು. ಯಾರು ಹಾಕೋರು? ನನ್ನ ಫ್ರೆಂಡು ಅಂತಂದ್ಲು. ಸರಿ ನಿನ್ನ ಫ್ರೆಂಡ್ ತಾನೇ, ಕಾಲ್ ಮಾಡು ಅಂತಂದೆ. ನಾನು ಕಾಲ್ ಕಾಲಲ್ಲಿದ್ದು ಕಾನ್ಫರೆನ್ಸ್ ಕಾಲ್ ಕಾನ್ಫರೆನ್ಸ್ ಕಾಲ್ ಹಾಕ್ತೆ. ಗುರು ನಾನು ಸರಿ ಇಲ್ಲ ಅಂತ ಹೇಳಿದ್ಯಾ, ನಾನು ಯಾವುದೋ ಹುಡುಗಿ ಜೊತೆ ಇದ್ದಿದೆ ಅಂತ ಹೇಳಿದೆ. ಯಾವ ಹುಡುಗಿ ಜೊತೆ ಇದೆ ಅಂತ. ಬ್ರೋ ಬ್ರೋ ಸಾರಿ ಬ್ರೋ, ಇವಳು ನಿಮ್ಮ ಜೊತೆ ಕ್ಲೋಸ್ ಆಗ್ಬಿಡ್ತಾಳೆ, ನಿಮ್ಮ ಜೊತೆ ವೀಡಿಯೋ ಮಾಡ್ಬಿಡ್ತಾಳೆ ಅಂದ್ಬಿಟ್ಟು ನಿಮ್ಮ ಹತ್ರ ನಿಮ್ಮ ಬಗ್ಗೆ ಆ ಥರ ಕೆಟ್ಟದಾಗಿ ಹೇಳಿದೆ. ಇದೇ ಪಾಸ್ ಆಗ್ತಿರೋದು ಇಲ್ಲಿ.
ಓ ಹಂಗೆ, ಹಾಂ ಹಂಗೆ,
ಅವ್ರ ಫ್ರೆಂಡು ನನಗೆ ಫ್ರೆಂಡ್ ಆಗ್ಬಿಡ್ತಾರೆ ಅನ್ನೋ ಒಂದು ಜಲಸಿಲಿ ನನ್ನ ಬಗ್ಗೆ ನೆಗೆಟಿವ್ ಮಾತಾಡೋದು, ಇದೇ ಪ್ರಪಂಚ. ಡೈರೆಕ್ಟಾಗಿ ಮಾತಾಡಿ. ಇವಾಗ ನಾನು ಕೆಟ್ಟದ್ ಮಾಡಿದ್ದೀನ, ಡೈರೆಕ್ಟಾಗಿ ನೀನು ಕೆಟ್ಟದ್ ಮಾಡಿದ್ದ ನನಗೆ ಹೇಳು. ಆ ಹುಡುಗಿ ಹತ್ರ ಏನಕ್ಕೆ ಕೇಳ್ತೀಯಾ? ಆ ಹುಡುಗಿ ಹತ್ರ ಏನಕ್ಕೆ ಕೇಳಿದ್ರೆ ಅವ್ಳು ಹೇಳಲ್ಲ ರಿಟರ್ನ್ ಅಂತ ಹೇಳ್ತಾಳೆ. ಬೈ ಚಾನ್ಸ್ ಅವ್ರು ಹೇಳಿದಾಗ ನಾನು ಕಾನ್ಫರೆನ್ಸ್ ಕಾಲ್ ಹಾಕಿದಾಗ ಗೊತ್ತಾಗುತ್ತೆ ಯಾಕೆ ಏನು ಎತ್ತ. ನೀನೇನಾದ್ರು ಅಪೋಸಿಟ್ ಡೈರೆಕ್ಟಾಗಿ ಹೇಳ್ಬೋದು. ಅವ್ರು ಸಿಂಪಲ್ ಸರ್. ಒಂದು ಯಾವಾಗ ನಮ್ಮ ಬಗ್ಗೆ ನೆಗೆಟಿವ್ ಇದೆಯೋ, ನೆಗೆಟಿವ್ ಮಾತಾಡ್ತಿದಾರೋ ಅವಾಗ ನಾವು ಲೈಫಲ್ಲಿ ಎಲ್ಲೋ ಒಂದು ಕಡೆ ಬೆಳೀತಾ ಇದ್ದೀವಿ ಅಂತ. ನೆಗೆಟಿವ್ ಏನಕ್ಕೆ ಮಾತಾಡ್ತಾರೆ ಅಂದರೆ ನನ್ನ ಬೆಳೆ ಲಾಸ್ಟ್ ಒಂದು ಸ್ಟೇಜ್ ಇರುತ್ತಲ್ಲ ಸರ್, ಏನೂ ಮಾಡೋಕ್ಕಾಗಲ್ಲ ಅಂದ್ ಒಂದೇ ಒಂದು ಅಪಪ್ರಚಾರ ಅಂತಾರಲ್ಲ, ನೆಗೆಟಿವ್.
ಹಾಂ. ಈ ಟೆಲ್ ಮಿ, ಈ ಫಸ್ಟ್ ವಿಡಿಯೋ ಮಾಡಿದ್ದು ನೆನಪಿದ್ಯಾ?
ಹಾಂ ಸರ್ ಇದೆ
ಏನಕ್ಕೆ ಮಾಡಿದ್ದ ವಿಡಿಯೋನ?
ಸರ್. ಸುಮ್ಮನೆ ಎಲ್ಲರೂ ಅವಾಗ ಆ್ಯಕ್ಚುಲಿ ಡಬ್ಮಶ್ ಅಂತ ಇತ್ತು.
ಹಾಂ ಹೌದು,
ಆವಾಗ ವಿಡಿಯೋ ನೋಡೋದು ನಗ್ತೀರ ನೀವು ಆ್ಯಕ್ಚುಲಿ.
ಅಂದರೆ ಇನ್ನೊಬ್ರು ಯಾರೋ ಏನೋ ಮಾಡಿರ್ತಾರೆ, ನಾವು ಅದಕ್ಕೆ ಇನ್ನೊಂದೇನೋ ಕೌಂಟರ್ ಮಾಡೋದು.
ಹಾಕೋದು. ನಾನೊಂದು ಚಿಪ್ಪಿನೊಳಗಡೆ ಮುತ್ತು ಮಲಗಿದೆ ಅದನ್ನ ಮಾಡಿದ್ದೆ, ನಂದ್ರಲ್ಲಿ ಇದೆ.
ಹಾಂ ಹೌದು,
ಅದು ನೋಡ್ತಂದ್ರೆ ನಾನು ಅಂತ ನನಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ, ಹುಚ್ಚಿನ ಥರ ಆಗ್ಬಿಟ್ಟಿದ್ದೀನಿ.
ಹಾಂ
ಅದೊಂಥರ ಅವಾಗೆಲ್ಲ ಒಂದು ಟ್ರೆಂಡ್ ಇತ್ತು ಸರ್, ಲಿಪ್ಸಿಂಕ್ ಅನ್ನೋದು ತುಂಬ ಟ್ರೆಂಡ್ ಇತ್ತು.
ಹೌದು, ಕರೆಕ್ಟು.
ಸ್ವಲ್ಪ ಜನ ಲಿಪ್ಸಿಂಕ್ ಮಾಡೋದು, ಅವಾಗ ನಾವು ಮಾಡಬೇಕು ಅನ್ನೋದೊಂದು ಆಸೆ ಬಂದಿತ್ತು.
ಲಿಪ್ಸಿಂಕ್ ಮಾಡಿ ಲವ್ ಮಾಡಿ ಮದುವೆ ಆಗ್ಬಿಟ್ಟವ್ರೆ ಅಲ್ವಾ?
ಆಗಿದ್ದಾರೆ ಹೌದು, ಲೆಕ್ಕನೇ ಇಲ್ಲ ಸರ್ ತುಂಬ.
ನಮ್ಮ ಅಲ್ಲು ರಘು ಅವರೆಲ್ಲ ಅದೇ ಥರ ಮಾಡಿದ್ದು.
ಅಲ್ಲೂ ಅವ್ರಿಗೆ ಹೌದು, ಟಿಕ್ಟಾಕಲ್ಲಿ ಲಿಪ್ಸಿಂಕ್ ಅಂತ ಸ್ಟಾರ್ಟ್ ಮಾಡಿದ್ದೆ ಅವರು ಸರ್.
ಓಕೆ, ಹಾಂ, ಅವರಿಬ್ಬರು ಜೋಡಿ ತುಂಬ.
ಓಕೆನಾ, ಓಕೆ, ತುಂಬ ಚೆನ್ನಾಗಿ ಮಾಡ್ತೀವಿ, ಅವ್ರ ಜೋಡಿ ತುಂಬ ವೈರಲ್ ಆಗ್ತಿತ್ತು.
ಹೌದೌದು,
ಅವಾಗ ನಮಗೂ ಅವೆಲ್ಲ ಒಂದು ಆಸೆ ಇರೋದು, ನಾವು ಮಾಡೋಣ ಲಿಪ್ಸಿಂಕ್ ಅಂತ ಮಾಡ್ಬಿಟ್ಟು ಸ್ಟೋರಿ ಹಾಕಿದಾಗ ನಮಗೆ ಒಂದು ಹುಡುಗಿ ಹೇಳಿದ್ಲು.
ಕರೆಕ್ಟ್ ಕರೆಕ್ಟ್. ಹಾಂ
ಒಂದು ಕೊಲಾಜ್ ಮಾಡ್ತಿದ್ವಿ ನಾವು ಅವಾಗೆಲ್ಲ, ಈ ಥರ ಇರಲಿಲ್ಲ, ಅವ್ರದ್ದು ವಿಡಿಯೋ ನಂದು ವಿಡಿಯೋ ಈ ಕಡೆ ಈ ಕಡೆ ಜಾಯಿನ್ ಮಾಡ್ಕೊಂಡು ಪಕ್ಕ ಪಕ್ಕ ಮಾಡ್ತಿದ್ವಿ.
ಪಕ್ಕ ಪಕ್ಕ ಹಾಕ್ಬಿಟ್ಟು. ಹಾಂ.
ಕಾಲೇಜಲ್ಲಿ ನಾನು ಒಂದು ಹುಡುಗಿಗೆ ಈ ಥರ ನಾನು ಕೊಲಾಬ್ ಮಾಡಿ ಜಾಯಿನ್ ಮಾಡಿದಾಗ, ನಿನ್ನ ಮುಖ ನೋಡ್ಕೊಂಡಿದ್ಯಾ, ನೀನು ಯಾಕೆ ನಾನು ಕೊಲಾಬ್ ಮಾಡ್ಬಿಟ್ಟು ನಿನ್ನ ಸ್ಟೋರಿ ಹಾಕಿದೆ ಹಂಗೆ ಹೇಳಿದ್ಲು. ನನ್ನ ಫ್ರೆಂಡೇ, ಕಾಲೇಜ್ ಫ್ರೆಂಡ್ ಒಬ್ಳು.
ಅಂದರೆ ನೀವು ಚೆನ್ನಾಗಿಲ್ಲ.
ಚೆನ್ನಾಗಿರ್ಲಿಲ್ಲ ಒಂದು ನನ್ನ ಒಂಥರ ಅವಾಗ ಒಂದು ಐದು ವರ್ಷದಿಂದ ನೀನು ನೋಡ್ತಾವ ಅಂತಂದರೆ ನೀನಾ ಅನ್ನೋ ಥರ ಅಷ್ಟು ಒಂಥರ ಬೆಳೆಯೋ ಹುಡುಗರು ಹೆಂಗಿರ್ತಾರೋ, ನಮ್ದೆಲ್ಲ ಮಿಡಲ್ ಕ್ಲಾಸ್ ಸರ್. ನಮ್ಮದು ಇಪ್ಪತ್ತು ರೂಪಾಯಿ ಎಗ್ ರೈಸ್ ತಿಂತಿರ್ಲಿಲ್ಲ. ನನ್ನ ಫ್ರೆಂಡು ರಾಜೇಶ್ ಅಂತ ಇದ್ದ I T ಐಲಿ, ಇವಾಗೂ ಮಗ ನಂಗೆ ಬೇಡ ಮಗ ಅಂತಿದ್ದಾಗ ಅವ್ನು ಕರ್ಕೊಂಡೋಗಿ ನಂಗೆ ಎಗ್ ರೈಸ್ ಕೊಡ್ತಿದ್ದೆ. ಯಾಕಂದ್ರೆ ನಂಗೆ ಇಪ್ಪತ್ತು ರೂಪಾಯಿ ನಂಗೆ ಖರ್ಚಾಗ್ಬಿಡುತ್ತೆ ಅನ್ನೋ ಸೆಕ್ಯೂರಿಟಿ ಕೆಲಸಕ್ಕೆ ಆರು ಒಂದು ತಿಂಗಳೆಲ್ಲ ದುಡಿತು ಅಂತ ನಾನು ಮನೆಗೆ ನಾಲ್ಕು ಸಾವಿರ ಕೊಡ್ತಿದ್ದೆ, ಎರಡು ಸಾವಿರ ನನ್ನ ಕಾಲೇಜ್ಗೆ ಇಟ್ಕೋತಾ ಇದ್ದೆ ಒಂದು ತಿಂಗಳಿಗೆ. ಇಪ್ಪತ್ತು ರೂಪಾಯಿ ಖರ್ಚಾಗ್ಬಿಡುತ್ತೆ ಅಂತ ನಾನು ಊಟ ತಿಂದು ಮಧ್ಯಾಹ್ನ ಮಾಡ್ತಿರ್ಲಿಲ್ಲ. ಬಾಕ್ಸ್ ತಗೋಗ್ಬಿಟ್ಟು ಬೇರೆಯವ್ರ ಬಾಕ್ಸಲ್ಲಿ ತಿಂತಿದ್ದೆ. ಇದೆಲ್ಲ ನಮ್ಮ ಫ್ರೆಂಡ್ಸ್ಗಳು ಗೊತ್ತು ಸರ್. ನಾನು ಓದಿದ್ದೆ I T I ಅಲ್ವಾ, ಪ್ರತಿಯೊಬ್ಬ ಫ್ರೆಂಡ್ಸ್ಗೂ ಗೊತ್ತು ನಾನು ಏನೇನಿದ್ದೆ ಅಂತ. ಅವ್ನು ರಾಜೇಶ್ ನಾನು ಕಾಲ್ ಮಾಡ್ತು ಅಂತಂದ್ರೆ ಇವಾಗ ಹೇಳ್ತಾನೆ, ಈ ಮೊಬೈಲ್ಗಳು ಯೂಸ್ ಮಾಡೋದನ್ನೇ ನಂಗೆ ಹೇಳ್ಕೊಟ್ಟಿದ್ದ ಅವ್ನು ಸರ್. ಅವಾಗ ನನ್ನ ಹತ್ರ ಕೆ ತ್ರೀ ಇತ್ತು, ಕಾರ್ಬನ್ ಕೆ ತ್ರೀ ಅಂತ ಬರೋ ರೆಡ್ ಕಲರ್ ಮೊಬೈಲು.
ಹಾಂ, ಹೌದೌದು, ಕರೆಕ್ಟ್.
ಆ ಮೊಬೈಲ್ ನಾನು ಯೂಸ್ ಮಾಡ್ತಿದ್ದೆ. ಅವಾಗ ನನ್ಗೆ ಅವನು ಲಾವಾ ಮೊಬೈಲ್ ಕೊಡಿಸ್ದ. ನನಗೆ ಇವಾಗ ನಾನು ನಚ್ಚ ಅಂತಲೇ ಇದು ಮಾಡ್ತೀನಿ, ಲಾವಾ ಮೊಬೈಲ್ ಕೊಡಿಸ್ದ.
ಎಷ್ಟು ಹೊಡ್ತಾ ವಿಡಿಯೋ?
ಯಾವುದು ಸರ್?
ಚಿಪ್ಪಿನೊಳಗಿಡೆ ಮುತ್ತು ಮಲೆ.
ಸರ್ ಒಂದು ನಾಲ್ಕು ವ್ಯೂಸ್ ಬಂದಿತ್ತು.
ಆ ಫಸ್ಟ್ ವಿಡಿಯೋ ನಾಲ್ಕು ವ್ಯೂಸು.
ನಾಲ್ಕು ವ್ಯೂಸ್ ಯಾರ್ದು? ನಮ್ಮ ಅಪ್ಪನ ಮೊಬೈಲಲ್ಲಿ ನಾನೇ ಎತ್ಕೊಂಡು ಫಾಲೋ ಮಾಡ್ಕೊಂಡೆ, ನಮ್ಮ ಅಕ್ಕನ ಮೊಬೈಲ್ ನಾನು ಸರ್ ಯಾರು ನೋಡ್ತಾನೆ ಇರ್ಲಿಲ್ಲ ಸರ್.
ಓ ಹಂಗ.
ತುಂಬಾ ಅದು ಒಂಥರ ನನ್ನ ಹತ್ರ ಇದೆ ಆ ವಿಡಿಯೋ, ನೀವು ನೋಡಿದ್ರೆ ನಗ್ದು.
ಹೆಂಗೆ ಹೆಂಗೆ ಅನಿಸ್ತು ಅವಾಗ? ಹೆಂಗೆ ಅನಿಸ್ತು, ಏನು ಅನಿಸಿತು?
ನಾನು ಸುಮ್ಮನೆ ಟೈಮ್ ಪಾಸಾಗಿ ಮಾಡ್ತಾ ಇದ್ದೀನಲ್ಲ, ನನ್ಗೆ ಏನೇನಿಲ್ಲ ಮಾಡ್ತಿದ್ದೆ ಮಾಡ್ತಿದ್ದೆ ಮಾಡ್ತಾ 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 ಅನ್ನಿಸ್ತು ನಾನು ಇಲ್ಲಿ ಬೆಳಿಬೇಕು.
ಓ ಹಂಗೆ, ಏನು ಏಮಿಲ್ಲ, ಸುಮ್ಮನೆ ಎಲ್ಲರೂ ಮಾಡ್ತಾರೆ ನಾನು ಮಾಡೋಣ. ಹಾಂ.
ನನ್ಗೆ ನನ್ಗೆ ಆ ಹುಡುಗಿ ಹೇಳಿದ್ದು ಗೊತ್ತಾ, ನನ್ಗೆ ಮೈಂಡಲ್ಲಿ ಇವಾಗೂ ಇದೆ, ಥೂ ನೀನು ಅಸಹ್ಯ ಅಂತ ಅಂದ್ಬಿಟ್ಲಲ್ಲ ಗುರು, ಬೆಳಿಬೇಕು ಬೆಳಿಬೇಕು. ಬಟ್ ಬೆಳೆಯೋದಕ್ಕೆ ಬ್ಯಾಕ್ ಸಪೋರ್ಟ್ ಯಾರಿಲ್ಲ ಸರ್. ನಮ್ಗೆ ಯಾರೋ ಬಂದು ಸಪೋರ್ಟ್ ಮಾಡ್ತಾರೆ, ಇದು ಮಾಡಿ ನಮಗೆ ನಾವೇ ಬೆಳಿಬೇಕು. ಓಪನ್ ಆಗಿ ಹೇಳ್ತೀನಿ ಸರ್, ಇಷ್ಟು ಫಾಲೋವರ್ಸ್ ಇಷ್ಟು ನೇಮ್ ತಗೊಳ್ಳೋದಕ್ಕೆ ನಾನು ಒಬ್ಬರು ಬ್ಯಾಕ್ಗ್ರೌಂಡ್ ಸಪೋರ್ಟ್ ತಗೊಂಡಿಲ್ಲ, ಯಾರೋ ಬಂದು ನಮ್ಗೆ ಇದು ಮಾಡಿಲ್ಲ. ನನ್ನ ಕೆಲಸ ನನ್ನ ವರ್ಕು. ಡೈಲಿ ಏಳು ವರ್ಷ ವಿಡಿಯೋ ಮಾಡಿದ್ದೀವಿ ಸರ್, ಆರೂವರೆ ಏಳು ವರ್ಷ Content ಮಾಡಿದ್ದೀವಿ ನಾವು. ಎಲ್ಲರಿಗೂ ಸಿಂಪಲಾಗಿ ಹೇಳ್ತಾರೆ, ಆಲ್ಮೋಸ್ಟ್ ಒಂದು ನಾಲ್ಕೂವರೆ ಸಾವಿರ ಐದು ಸಾವಿರ Content ಮಾಡಿದ್ದೀವಿ.
ಅಬ್ಬಾ.
ಇವಾಗ ಆ್ಯಕ್ಚುಲಿ ಅದನ್ನೇ ರಿಪೀಟಲ್ಲಿ ಎಷ್ಟೋ ಜನ ಮಾಡ್ತಿದ್ದಾರೆ. ನಮ್ದು ಇವಾಗೂ ಯೂಟ್ಯೂಬಲ್ಲಿ ಓಪನ್ ಮಾಡ್ತೀವಿ ಅಂತಂದರೆ ಐದು ಸಾವಿರ ಐದುವರೆ ಸಾವಿರ Content ವಿಡಿಯೋಗಳಿದೆ.
ಹಾಂ. ಓ
ಎಲ್ಲ ವಿಡಿಯೋಗಳು ಕೋಟಿ ಕೋಟಿ ವ್ಯೂಸ್ ಹೋಗಿದೆ.
ಡ ಡಾನ್ ನೀವು ಹಂಗಾರೆ.
ಇದರಲ್ಲಿ ಇದರಲ್ಲಂತೂ ಆಟ ಆಡ್ಬಿಟ್ಟಿದ್ದೀವಿ ಸರ್.